ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಸಟೆಯಿಲ್ಲದಂತೆ ಪ್ರಪಂಚುವಿಲ್ಲದಂತೆ ವೈಶಿಕವಿಲ್ಲದಂತೆ ನಡೆಸಯ್ಯ ಲಿಂಗ ತಂದೆ. ಸಟೆಯಿಲ್ಲದಂತೆ ಪ್ರಪಂಚುವಿಲ್ಲದಂತೆ ವೈಶಿಕವಿಲ್ಲದಂತೆ ನಡೆಸಯ್ಯ ಲಿಂಗ ತಂದೆ, ಒಂದು ನಿಮಿಷವಾದಡೆಯೂ ನಿಮ್ಮ ಶರಣರ ಸಂಗದಲ್ಲಿರಿಸಯ್ಯ, ಬೇರೆ ಮತ್ತೆ ಅನ್ಯವ ತೋರದಿರಯ್ಯ, ಹೊಲಬುಗೆಟ್ಟೆನಯ್ಯ ಕೂಡಲ ಸಂಗಮದೇವ. ಸೆಟೆಯಿಲ್ಲದಂತೆ ಪ್ರಪಂಚುವಿಲ್ಲದಂತೆ ವೈಶಿಕವಿಲ್ಲದಂತೆ ನಡೆಸಯ್ಯ ಲಿಂಗ ತಂದೆ, ಒಂದು ನಿಮಿಷವಾದಡೆಯೂ ನಿಮ್ಮ ಶರಣರ ಸಂಗದಲ್ಲಿರಿಸಯ್ಯ, ಬೇರೆ ಮತ್ತೆ ಅನ್ಯವ ತೋರದಿರಯ್ಯ, ಹೊಲಬುಗೆಟ್ಟೆನಯ್ಯ ಕೂಡಲ ಸಂಗಮದೇವ. ಈ ಲೌಕಿಕವಾದ ಎಲ್ಲ ಪ್ರಲೋಭನೆಗಳಿಗಿಂತಲೂ ನಮ್ಮನ್ನ ಮುಕ್ತಗೊಳಿಸಿ ಸತ್ಸಂಗದಲ್ಲಿ ಇರಿಸುವಂತೆ ಪ್ರಾರ್ಥಿಸುತ್ತಿದ್ದಾರೆ. ಸುಳ್ಳು ವಂಚನೆಗಳಿಲ್ಲದಂತೆ, ಕುಟಿಲ ಇಂದ್ರಿಯ ಲಾಲಸೆಗಳು ಇಲ್ಲದಂತೆ, ವ್ಯಸನ ಶೀಲತೆ ಆಕರ್ಷಣೆ ಪ್ರಲೋಭನೆಗಳು ಇಲ್ಲದಂತೆ ನನ್ನನ್ನ ಈ ಲೋಕದಲ್ಲಿ ನಡೆಸು ಎಂದು ಲಿಂಗ ತಂದೆಯನ್ನ ಕೇಳಿಕೊಳ್ಳುತ್ತಿದ್ದಾರೆ. ಸಟೆ, ಪ್ರಪಂಚು, ವೈಷಯಿಕ ಇವು ಮುಖ್ಯವಾಗಿ ಮಾತು, ಮನ, ಇಂದ್ರಿಯಗಳಿಗೆ ಅನ್ವಯಿಸುವಂತಹದು. ಅರಿವಿಗೆ ಕಂಟಕವಾದಾಗ ಅಜ್ಞಾನದ ಗುಣಗಳಿಗೆ ಇವು ವಶವಾಗದ ಹಾಗೆ ನೋಡಿಕೊಳ್ಳಬೇಕು. ಶರಣ ಸಂಘದಿಂದ ಇದನ್ನ ನಾವು ಸಾಧಿಸಬಹುದು. ಹೇಳಿದ ಹಾಗೆ ಗುಣಗಳಿಗೆ ಒಳಗಾಗುವಂತಹ ಬೇರೆ ಮತ್ತೆ ಯಾವುದನ್ನ ನನಗೆ ತೋರಿಸಬೇಡ, ಏಕೆಂದರೆ ಅವು ಸಾಧನೆಯ ಮಾರ್ಗದಿಂದ ನನ್ನನ್ನು ತಪ್ಪಿಸುತ್ತದೆ. ಹೀಗೆ ಹೊಲಬುಗೆಡಿಸುವಂತಹದೆಲ್ಲವೂ ಕೂಡ ಅನ್ಯವಾದದ್ದು. ಅದರಿಂದ ಪಾರು ಮಾಡಿ ಒಂದು ಕ್ಷಣ ಮಾತ್ರವಾದರೂ ಶರಣರ ಸಂಘದಲ್ಲಿರಿಸು ಎಂದು ಪ್ರಾರ್ಥಿಸುತ್ತಾರೆ. ಇಲ್ಲಿ ಒಂದು ನಿಮಿಷವಾದರೂ ಎಂಬ ಮಾತು ಶರಣ ಸಂಘದ ಮಹತ್ವವನ್ನು ಸೂಚಿಸುತ್ತದೆ. ಅದರ ಸಂಘದಿಂದ ಪಡೆದ ಒಂದು ನಿಮಿಷದ ಸವಿ ಮುಂದೆ ನಿರಂತರವಾಗಿ ಆ ಆನಂದವನ್ನು ಪಡೆಯುವುದಕ್ಕೆ ಕಾರಣವಾಗುತ್ತದೆ ಎಂಬ ಭಾವ ಇಲ್ಲಿ ಕಾಣುತ್ತದೆ. ಸಟೆ ಇಲ್ಲದಂತೆ ಪ್ರಪಂಚವಿಲ್ಲದಂತೆ ವೈಶಿಕವಿಲ್ಲದಂತೆ ನಡೆಸಯ್ಯ ಲಿಂಗ ತಂದೆ, ಒಂದು ನಿಮಿಷವಾದಡೆಯೂ ನಿಮ್ಮ ಶರಣರ ಸಂಘದಲ್ಲಿರಿಸಯ್ಯ, ಬೇರೆ ಮತ್ತೆ ಅನ್ಯವ ತೋರದಿರಯ್ಯ, ಹೊಲಬುಗೆಟ್ಟೆನಯ್ಯ ಕೂಡಲ ಸಂಗಮದೇವ, ಹೊಲಬುಗೆಟ್ಟೆನಯ್ಯ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.